ಬಾರ್ಕೂರಿನಲ್ಲಿ ಬೇರೆ ಬೇರೆ ರಾಜವಂಶಗಳು ಹಾಗೂ ನಾಯಕರು, ಟಿಪ್ಪು ಸುಲ್ತಾನನು ಕೂಡ, ಟಿಪ್ಪು ಸುಲ್ತಾನರ ಕೆಲವೊಂದು ಆಡಳಿತೆಯ ಇಲ್ಲಿನ ವೈಖರಿ ನಮಗೆ ತಿಳಿದದ್ದು. ಜೊತೆಗೆ ನಾನು ಹೇಳಬೇಕಾದದ್ದು, ಈ ಎಲ್ಲವುದರ ಜೊತೆಗೆ ಜೈನ ಸಂಸ್ಕೃತಿಯ ಕೆಲವು ಕುರುಹುಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಬಹಳ ಇಲ್ಲಿ ಮುಖ್ಯವಾಗಿ ಜೈನ ಬಸದಿ, ಬಾರ್ಕೂರಿನಲ್ಲಿ ಜೈನ ಬಸದಿ ಅಂತಿದೆ. ಇದನ್ನು ಕತ್ತಲೆ ಬಸದಿ ಅಂತ ಕರೀತಾ ಇದ್ದೇವೆ. ಈ ಜೈನ ಬಸದಿಯಲ್ಲಿ ಜೈನ ಜೈನ ಸಂಸ್ಕೃತಿಗೆ ಸಂಬಂಧವಾದ ಹಲವಾರು ಕುರುಹುಗಳನ್ನು ನಾವು ಕಾಣ್ತೇವೆ. ತೀರ್ಥಂಕರರು ಸುಮಾರು ಇಪ್ಪತ್ನಾಲ್ಕು ತೀರ್ಥಂಕರ ತೀರ್ಥಂಕರರ ಮೂರ್ತಿಗಳನ್ನು ನಾನು ನೋಡಿದ್ದುಂಟು. ತೀರ್ಥಂಕರರ ಮೂರ್ತಿಗಳನ್ನು ಅಲ್ಲೇ ಶಿಲಾ ಶಿಲೆಯಲ್ಲಿ ಪ್ರತಿಷ್ಠಾಪಿಸಿದರು. ಆದರೆ ದುರಾದೃಷ್ಟವಶಾತ್ ಈಗ ಈ ಎಪ್ಪತ್ನಾಲ್ಕು ಶಿಲಾ ಮೂರ್ತಿ, ಚಿಕ್ಕ ಚಿಕ್ಕ ಮೂರ್ತಿಗಳು, ಸುಮಾರು ಎರಡೂವರೆ ಮೂರು ಫೀಟ್ ಎತ್ ಎರಡೂವರೆ ಫೀಟ್ ಎತ್ತರದ ಮೂರ್ತಿ, ಈಗ ಅವಷ್ಟು ಮೂರ್ತಿಗಳು ಕಳ್ಳಕಾಕರಿಂದ ಅಪಹರಿಸಿಕೊಂಡು ಹೋಗಿವೆ. ಅದು ಗುರುದು ಇದೆ, ಪೀಠ ಇದೆ, ಅವಿಗೆಲ್ಲ ಪೀಠ ಇದೆ. ನಮ್ಮ ಜೊತೆಗೆ ಏನೋ ಒಂದು ಬದಲಾದಂಥ ಸಂಸ್ಕೃತಿ ಹೇಳಲಿಕ್ಕೆ ಆಚೆಗೆ ಕತ್ತಲೆ ಬಸದಿ ಇದೆ. ಇನ್ನು ಬಾರ್ಕೂರಿನಲ್ಲಿ ಕಲ್ಚಪ್ರ, ಅದರ ಸಮೀಪದಲ್ಲಿ ಎಷ್ಟೋ ಜೈನ ಕುರುಹುಗಳು, ಜೈನ ಮಾದರಿಯ ಶಿಲಾ ಸ್ಥಾಪನೆಗಳು. ಈ ಕತ್ತಲೆ ಬಸದಿ ಅಲ್ಲಿಯೂ ಕೂಡ ಕತ್ತಲೆ ಬಸದಿಯಲ್ಲಿಯೇ ಶಿವಲಿಂಗನ ಆರಾಧನೆ ಕೂಡ ಆದದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ವಿಶಿಷ್ಟವಾಗಿ ಅನಂತರ ಬಂದವರು ಅಲ್ಲಿಯೂ ಕೂಡ ಜೈನ ಪರಂಪರೆ ಇದ್ದರೂ ಕೂಡ ಅಲ್ಲಿಯೂ ಕೂಡ ಶೈವ ಆರಾಧನೆ ಮಾಡಿದರು ಅನ್ನುವಂಥದ್ದು ಸ್ವಲ್ಪ ಸಂಶಯ ಕಾಣ್ತಾ ಇದೆ. ಈ ಈ ಕತ್ತಲೆ ಬಸದಿಯನ್ನು ಬಹುಶಃ ಅದಕ್ಕೆ ಆ ನಾಮಾಂಕಿತ ಆದದ್ದು ಅದರ ಸುತ್ತು ಪೌಳಿಯು ಕೂಡ ಕಗ್ಗತ್ತಲು, ಕಾರಣ ಮೇಲಿನ ಸಂಪೂರ್ಣ ಹೊದಿಕೆ ಎನ್ನುವಂಥದ್ದು ಶಿಲೆಯಿಂದಲೇ ಆಗಿದೆ. ಆದರೆ ಮಧ್ಯದಲ್ಲಿ ಆ ಪೌಳಿಯಲ್ಲಿ ತಿರುಗಲಿಕ್ಕೆ ಸಾಕಷ್ಟು ಅವಕಾಶ ಇದೆ. ಆದರೆ ಕತ್ತಲೆಯಲ್ಲಿಯೇ ಅಲ್ಲಿ ತಿರುಗಬೇಕಾದಂಥ ಒಂದು ವ್ಯವಸ್ಥೆ. ಈಗ ಈ ಸೋಲಾರ್ ಲೈಟ್ ಈ ಥರ ವ್ಯವಸ್ಥೆಯನ್ನು ಮಾಡಿದರೂ ಕೂಡ ಒಳಗೆ ಆ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಶಿಲಾಮಯವಾದಂಥ ಮಾಡು, ಸುತ್ತಲೂ ಶಿಲಾಮಯವಾದಂಥ ಗೂಡು, ಅದರ ಮಧ್ಯದಲ್ಲಿ ಆ ಪ್ರಾಂಗಣ ತಿರುಗಲಿಕ್ಕೆ ಮಾತ್ರ ಇದೆ ಹೊರತು ಕತ್ತಲೆಯಾಗಿಯೇ ಆ ಕತ್ತಲೆಯಲ್ಲೇ ತಿರುಗಬೇಕು. ಹಾಗಾಗಿ ಅದಕ್ಕೆ ಕತ್ತಲೆ ಬಸದಿ ಎನ್ನುವಂಥ ನಾಮಾಂಕಿತ ಇರಬಹುದು ಅಂತ ನಮ್ಮೆಲ್ಲರ ಯೋಚನೆ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ, ಜನಮನದ ಈ ಜೀವನಾಡಿ ನಾಡಿ. Udayavani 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 Udayavani.